Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಆಮೋಸನ ಪ್ರವಾದನೆ ಗ್ರಂಥ 4ನೇ ಅಧ್ಯಾಯದಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡ್ತಾ ಇದ್ದೀವಿ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ, ಇವತ್ತು ನಮ್ಮ ಜೀವನದಲ್ಲಿ ಇವತ್ತು ನಮ್ಮ ಮಕ್ಕಳು, ಇವತ್ತು ಅನೇಕ ಒಂದು ಯೌವನಸ್ಥ ಮಕ್ಕಳು ಒಂದು ಸೆರೆಮನೆಯಲ್ಲಿ ಬೀಳುವುದಕ್ಕಾಗಿ ಮತ್ತೆ ಅವರು ಒಂದು ಕೈದಿಗಳಾಗಿ ಸಿಕ್ಕಿಕೊಳ್ಳುವುದಕ್ಕಾಗಿ ಕಾರಣ ಏನು ಎಂಬುದಾಗಿ ನಾವು ಒಂದು ಆಮೋಸನ ಪ್ರವಾದನೆ ಗ್ರಂಥದ 4ನೇ ಅಧ್ಯಾಯದಲ್ಲಿ ನಾವು ನೋಡುವಂತರಾಗಿದ್ದೇವೆ. ಇವತ್ತು ಅನೇಕ ವಯಸ್ಸಿಗೆ ಬಂದಂತ ಯೌವನಸ್ಥ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಪಾಪದಲ್ಲಿ ಸಿಕ್ಕಾಕೊಂಡಿದ್ದಾರೆ ಮತ್ತು ಅನೇಕ ರೀತಿಯಲ್ಲಿ ಒಂದು ಜೈಲಿನಲ್ಲಿ, ಸೆರೆಮನೆಯಲ್ಲಿ ಅವ್ರು ಏನ್ ಮಾಡಿದ್ದಾರೆ, ಕೈದಿಗಳಾಗಿ ಜೀವಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನೆಂಬುದು ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಏನಂದ್ರೆ ಆಮೋಸ 4ನೇ ಅಧ್ಯಾಯದಲ್ಲಿ ಸಾಮಾರ್ಯದ ಬಾಸೆನ್ ಎಂಬ ಪಟ್ಟಣದಲ್ಲಿರುವಂತ ಆ ಜನರಿಗೆ ದೇವರು ಹೇಳ್ತಾ ಇದ್ದಾರೆ, ಬಡವರನ್ನು ನೀವೇನ್ ಮಾಡ್ತೀರಿ, ಹಿಂಸೆ ಮಾಡಿ ಅವರಿಗೆ ಜಜ್ಜುತ್ತೀರಿ ಎಂಬುದಾಗಿ ದೇವರು ಹೇಳ್ತಾರೆ. ಈ ಬಾಸೆನಲ್ಲಿರುವಂತವ್ರು ಏನ್ ಮಾಡ್ತಾರಂತೆ, ಬಡವರಿಗೆ ಹಿಂಸೆ ಕೊಡ್ತಾರೆ, ಆಮೇಲೆ ಅವರಿಗೆ ಜಜ್ಜುತ್ತಾರಂತೆ. ಇಲ್ಲಿರುವಂತ ಹೆಣ್ಮಕ್ಳು ಏನ್ ಮಾಡ್ತಾ ಇದಾರಂತೆ, ದೇವರ ವಾಕ್ಯ ಹೇಳ್ತದೆ, ಅವರು ಬಾಸೆನಲ್ಲಿರುವಂತ ಹೆಣ್ಮಕ್ಳು, ನೀವು ನಿಮ್ಮ ಗಂಡಂದಿರಿಗೆ ಏನ್ ಮಾಡ್ತಾರಂತೆ, ಅವರು ನಮ್ಗೆ ಕುಡಿಯಲಿಕ್ಕೆ ತಂದು ಕೊಡು ಎಂಬುದಾಗಿ ಅವ್ರೇನ್ ಮಾಡ್ತಾ ಇದಾರಂತೆ, ತನ್ನ ಗಂಡಂದಿರಿಗೆ ಹೇಳ್ತಾ ಇದ್ದಾರೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೋಡ್ಬೇಕಾದ್ರ ಗಂಡು ಮಕ್ಕಳು ಕುಡಿತಾರೆ. ಅದಿಲ್ಲದೆ ಆ ಒಂದು ಗಂಡು ಮಕ್ಕಳು ಕುಡಿದಿದಾಗ ಏನಾಯ್ತಿತ್ತು, ಹೆಂಡತಿ ಚೆನ್ನಾಗಿದ್ರು ಕೂಡ ಅಲ್ಲಿ ಆ ಗಂಡ ಕುಡಿದು ಆ ಒಂದು ತಂದು ಹಾಕಿದ್ರು ಕೂಡ ಆ ಒಂದು ಹೆಂಡತಿ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರು ಕೂಡ ಗಂಡ ಕುಡಿತದ್ರಿಂದ ಆ ಸಂಸಾರ ಏನಾಯ್ತು, ಅಲ್ಲಿ ಕಷ್ಟದಲ್ಲಿ ದುಃಖದಲ್ಲಿ ಸಿಲುಕಿಕೊಳ್ತಾ ಇತ್ತು. ಆದರೆ ಇಲ್ಲಿ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ಈ ಒಂದು ಕುಟುಂಬದಲ್ಲಿ ನೋಡ್ತೇವೆ, ಈ ಒಂದು ವಾಕ್ಯದಲ್ಲಿ ಹೆಣ್ಮಗಳು ಕೂಡ ಸ್ತ್ರೀಯರು ಏನ್ ಮಾಡ್ತಾರಂತೆ, ಸಾಮಾರ್ಯದ ಭಾಷೆಯಲ್ಲಿರುವಂತ ಸ್ತ್ರೀಯರು ತನ್ನ ಗಂಡಂದರಿಗೆ ನನಗೆ ಕುಡಿಯೋದಕ್ಕೆ ತಂದು ಕೊಡು, ನೀನ್ ಕುಡಿತಾ ಇದೀಯಾ, ನೀನು ಕುಡಿದು ನನಗೂ ತಂದು ಕೊಡು ಎಂಬುದಾಗಿ ಇವರು ಹೇಳ್ತಾ ಇದ್ರಂತೆ. ಇವತ್ತು ನಮ್ಮಲ್ಲಿ ಕೂಡ ನೋಡ್ತೇವೆ ಅನೇಕ ಜನರು ಗಂಡದಿರು ಕುಡಿದು ಬರ್ತಾರೆ, ಕೆಲವು ಹೆಂಡತಿರು ಕೂಡ ಇದ್ದಾರೆ, ನೀನ್ ಕುಡಿದು ಬರ್ತೀಯಾ, ನೀನ್ ನನಗೂ ತಗೊಂಡ್ ಬಾ, ನಾವ್ ಇಬ್ಬರು ಕುಡಿದು ಕುಪ್ಪಳಿಸೋಣ ಅಂತ ಹೇಳಿ ಅಂತ ಅನೇಕ ಜನರು ನಾವು ನೋಡ್ತೇವೆ ಲೋಕದಲ್ಲಿ. ಅದೇ ರೀತಿ ಈ ಒಂದು ಸಮಯದಲ್ಲಿ ಈ ರೀತಿ ಆ ಹೆಂಡತಿ ಮತ್ತು ಗಂಡ ಇಬ್ಬರು ಕುಡಿದ್ರೆ ಏನಾಗುತ್ತೆ ಅಂತ ಹೇಳಿ ಅವರ ಮೇಲೆ ಒಂದು ಸೈತಾನ ಪ್ರಭಾವ ಬೀರುತ್ತೆ. ಇವರ ಮಕ್ಕಳು ಏನಾಗ್ತಾರಂತೆ, ದೇವರ ವಾಕ್ಯ ಹೇಳ್ತಿದೆ, ಜನರು ಇವರ ಮಕ್ಕಳಿಗೆ ಕೈದಿಗಳಾಗಿ ಸಿಕ್ಕಾಕೊಳ್ತಾರಂತೆ, ಸಿಕ್ಕಿ ಬೀಳುವಂತೆ ಮಾಡ್ತಾರೆ. ಯಾವ ರೀತಿ ಮೀನು ಗಾಳಕ್ಕೆ ಸಿಲುಕುವಂತೆ ಇವರ ಮಕ್ಕಳು ಏನಾಗ್ತಾರಂತೆ, ಅಪರಾಧಕ್ಕೆ ಸಿಲುಕಿ ಬೀಳ್ತಾರೆ. ಅಲ್ಲಲ್ಲೂಯ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ದೇವರ ವಾಕ್ಯ ಹೇಳ್ತದೆ, ಬಾಸನದ ಹೆಣ್ಮಕ್ಕಳು ಆ ಗಂಡ ಹೆಂಡತಿ ಇಬ್ಬರು ಕುಡಿದಿದಾಗ ಅವರ ಮಕ್ಕಳು ಕೈದಿಗಳಾಗ್ತಾರೆ. ಅಂದ್ರೆ ಗಂಡ ಹೆಂಡತಿನೇ ಕುಡಿದಾಗ ತಂದೆ ತಾಯಿ ನೆಟ್ಟಗಿಲ್ಲ ಅಂದ್ಮೇಲೆ ಅವ್ರೇ ಕರೆಕ್ಟ್ ಆಗಿಲ್ಲ ಅಂದ್ರೆ ಮಕ್ಕಳು ಹೆಂಗ್ ಚೆನ್ನಾಗಿರ್ತಾರ್ರಿ? ಇರಲ್ಲ. ನಮ್ ತಂದೆ ತಾಯಿಗೆ ಇವರೇ ಕುಡಿದು ತಿಂದು ಕುಪ್ಪಳಿಸ್ತಾರಲ್ಲ, ನಮ್ಮ ಅಮ್ಮನೂ ಹಿಂಗೆ ನಮ್ಮ ಅಪ್ಪನೂ ಹಿಂಗೆ ಅಂತ ಹೇಳಿ ಆ ಒಂದು ಮಕ್ಕಳು, ಯೌವನಸ್ಥ ಮಕ್ಕಳು ಏನ್ ಮಾಡ್ತಾರೆ, ತಪ್ಪು ದಾರಿಯಲ್ಲಿ ಹೋಗ್ತಾರೆ. ಇವತ್ತು ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಇಲ್ಲಿ ದೇವರ ವಾಕ್ಯದ ಹೇಳ್ತಾರೆ, ಇವತ್ತು ನೀವು ಕೂಡ ತಂದೆ ತಾಯಿಗಳಾಗಿ ಇವತ್ತು ನೀವು ನಿಮ್ ಗಂಡದಲ್ಲಿ ಕುಡಿತಾ ಇದ್ದಾರೆ, ಸೊ ಅವ್ರ ಜೊತೆ ನೀವು ಹೆಂಡತಿ ಆಗಿರುವಂತ ನೀನು ಕೂಡ ನಿನ್ನ ಮಕ್ಕಳಿಂದ ಕುಡಿದು ನೀನು ತಿಂದು ಕುಪ್ಪಳಿಸಿದರೆ ಇವತ್ತು ನಿನ್ನ ಜೀವನದಲ್ಲಿ ಇವತ್ತು ನಿನ್ನ ಕಷ್ಟ ಬಂದಿದೆ, ಆ ದುಃಖ ಬಂದಿದೆ, ಇವತ್ತು ರೋಗ ಬಂದಿದೆ ಅಂದ್ರೆ ಅದು ನೀನ್ ಮಾಡಿದಂತ ಒಂದು ಕೆಲಸದಿಂದ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಇವತ್ತು ನಿನ್ನ ಮಕ್ಕಳು ಇವತ್ತು ಸೆರೆಮನೆಯಲ್ಲಿದ್ದಾರೆ, ಇವತ್ತು ಅವರು ಕೈದಿಗಳಾಗಿ ಇವತ್ತು ಜೈಲಿನಲ್ಲೂ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಕಾರಣ ನೀನು ಮಾಡಿದ ಪಾಪ ದೆಸೆಯಿಂದ. ನೀವಿಬ್ಬರು ಗಂಡ ಹೆಂಡತಿಯಾಗಿ ಕುಡಿದು ಕುಪ್ಪಳಿಸ್ತಾ ಇದ್ದಾರಲ್ಲ, ಒಂದು ಡ್ರಿಂಕ್ ಮಾಡಿ ಆ ಒಂದು ಸೈತಾನ ಬಲೆ ಬೀಳೋದ್ರಿಂದ ಅದನ್ನು ನೋಡಿ ನಿಮ್ಮ ಮಕ್ಕಳು ಕೂಡ ಇವತ್ತು ಕೈದಿಗಳಾಗ್ತಾ ಇದ್ದಾರೆ. ಅಲ್ಲಲ್ವೇ? ಇವತ್ತು ಕೈದಿಗಳಾಗಿ ಅವರು ಸೆರೆ ಮೇಲೆ ವಾಸ ಮಾಡೋದಕ್ಕೆ ನೀವು ತಂದೆ ತಾಯಿಗಳಾಗಿರುವಂತ ನೀವೇ ಕಾರಣರಾಗಿರ್ತೀರಾ. ಇವತ್ತು ಮೀನಿಗೆ ಯಾವ ರೀತಿ ಸಮುದ್ರದಲ್ಲಿ ಹೋಗಿ ಏನ್ ಮಾಡ್ತಾರೆ, ಗಾಳ ಹಾಕಿ ಮೀನಿಗೆ ಸಿಲ್ಕ್ ಹಾಕ್ತಾರೆ, ಅದಕ್ಕೆ ಸಿಕ್ಕಾಕ್ತಾರೆ. ಸೊ ಮೀನಿಗೆ ಆ ಒಂದು ಹೋದಾಗ ಯಾರು ಸುಮ್ಮನೆ ಬಿಡಲ್ಲ, ಅದಕ್ಕೆ ಗಾಳ ಹಾಕಿ ಅದಕ್ಕೆ ಏನ್ ಮಾಡ್ತಾರೆ, ಬಲೆಯಲ್ಲಿ ಬೀಸ್ತಾರೆ. ಬಲೆ ಬೀಸಿ ಅದಕ್ಕೆ ಏನ್ ಮಾಡ್ತಾರೆ, ಹಿಡಿದಾಕ್ತಾರೆ. ಅದೇ ರೀತಿ ಇವತ್ತು ನೀವು ತಂದೆ ತಾಯಿ ಕುಡಿದು ನೀವು ಯಾವ ತರ ನಿಮ್ಮ ಲೈಫ್ ಅಲ್ಲಿ ನೀವಾಗ ನೀವೇ ಎಂಜಾಯ್ಮೆಂಟ್ ಮಾಡಿದರೆ, ಸೊ ಇವತ್ತು ನಿಮ್ಮ ಮಕ್ಕಳಿಗೆ ಕೂಡ ಏನ್ ಮಾಡುತ್ತೆ ಸೈತಾನನು, ಆತನ ಗಾಳಕ್ಕೆ ಆತನ ಬಲೆಗೆ ಸಿಕ್ಕಾಕಿ ಆ ನಿಮ್ಮ ಮಕ್ಕಳನ್ನು ಕಳ್ಳತನ, ಸುಳ್ಳು, ಮೋಸ, ದರೋಡೆ ಈ ರೀತಿ ತಪ್ಪು ಕೆಲಸಗಳನ್ನು ಮಾಡುವಂತೆ ಆ ಸೈತಾನ ಏನ್ ಮಾಡುತ್ತೆ, ಗಾಳ ತರ ನಿಮ್ಮ ಮಕ್ಕಳಿಗೆ ಬಲ ಬೀಸಿ ಅವರ ಜೀವನವನ್ನು ಹಾಳು ಮಾಡುತ್ತದೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀವು ಗಂಡಂದರೆ ಕುಡಿತಾ ಇದ್ರೆ ಅದು ಬಿಟ್ಟು ಬಿಡಿ. ಇವತ್ತು ಕೆಲವು ಕುಟುಂಬದಲ್ಲಿ ನೋಡ್ತೇವೆ, ಹೆಂಡತಿ ಸಹಿತ ಗಂಡನ ಜೊತೆ ಕೂತ್ಕೊಂಡು ಕುಡಿತಾರೆ. ಸೊ ಅವೆಲ್ಲ ದೇವರ ವಿರುದ್ಧವಾಗಿರುವಂತದ್ದು, ಅವೆಲ್ಲ ಬಿಟ್ಟು ಬಿಡಿ. ಇವತ್ತು ನೀವು ಚೆನ್ನಾಗಿ ದೇವರಿಗೆ ನಂಬ್ಕೊಂಡು ಆ ದೇವರನ್ನು ಆರಾಧಿಸಿಕೊಂಡು ಯೇಸು ಕ್ರಿಸ್ತನನ್ನು ಪ್ರಾರ್ಥಿಸಿ ಆತನ ವಾಕ್ಯದಲ್ಲಿ ನಡೆದಿರೆ ಅದನ್ನು ನೋಡಿ ನಿಮ್ಮ ಮಕ್ಕಳು ಏನ್ ಮಾಡ್ತಾರೆ, ನಿಮ್ ಕೂಡ ಅವ್ರು ಏನ್ ಮಾಡ್ತಾರೆ, ವಿಧೇಯರಾಗ್ತಾರೆ ಮತ್ತು ಅವರು ಕೂಡ ದೇವರ ಮಾರ್ಗದಲ್ಲಿ ಬರ್ತಾರೆ. ಇವತ್ತು ತಂದೆ ತಾಯಿಗಳಾಗಿರುವಂತ ನಾವುಗಳೇ ಕರೆಕ್ಟ್ ಇಲ್ಲ ಅಂದ್ರೆ ಸೊ ನಾವೇನ್ ಮಾಡ್ತೀವಿ, ಅದೇ ರೀತಿ ನೋಡಿ ಅವ್ರು ಮಾಡ್ತಾರೆ, ಮಕ್ಕಳು ಸಹಿತ ಮಾಡ್ತಾರೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನೀವು ದೇವರು ಇವತ್ತು ತಂದೆ ತಾಯಿಗೆ ನಿಮ್ಮ ಮಾಡಿರುವಾಗ, ನಿಮ್ಮ ಮಕ್ಕಳು ಕೊಟ್ಟಿರುವಾಗ ಸೊ ನೀವೇನ್ ಮಾಡಿ ಅವ್ರ ಮುಂದ ದೇವರಿಗೆ ಪ್ರಾರ್ಥಿಸ್ರಿ, ದೇವರಿಗೆ ಆರಾಧಿಸ್ರಿ, ಆಲಯಕ್ಕೆ ಹೋಗ್ರಿ, ದೇವರ ವಾಕ್ಯ ಧ್ಯಾನ ಮಾಡ್ರಿ. ಅವಾಗ ಏನ್ ಮಾಡ್ತಾರೆ, ಅವರು ಸಹ ನೋಡಿ ನಮ್ಮ ತಂದೆ ತಾಯಿ ಪ್ರೇಯರ್ ಮಾಡ್ತಾರೆ, ವಾಕ್ಯ ಓದ್ತಾರೆ, ಚರ್ಚೆ ಹೋಗ್ತಾರೆ ಅಂತ ಹೇಳಿ ನಾವು ಇವ್ರ ಹತ್ರನೇ ಮಾಡ್ಬೇಕಲ್ಲ ಅಂತ ಹೇಳಿ ನೀವು ಅವ್ರಿಗೆ ಹೇಳೋದ್ ಅವಶ್ಯಕತೆ ಇಲ್ಲ. ಅವರಾಗ ಅವ್ರಿಗೆ ನೀವು ನೋಡಿ ಮಾಡ್ತಾರೆ. ಯಾಕಂದ್ರೆ ದೊಡ್ಡವರಿಗೆ ಚಿಕ್ಕವ್ರು ಏನ್ ಮಾಡ್ತಾರ, ಬರೀ ಅವ್ರು ನೋಡಿ ಏನ್ ಮಾಡ್ತಾರೆ, ಕಲ್ಕೋತಾರೆ. ನಮ್ಮ ಮಕ್ಳಿಗೆ ಹೇಳೋದ್ ಬೇಕಾಗಿಲ್ರಿ. ಅವ್ರ ಮುಂದೆ ನಾವು ಯಾವ ರೀತಿ ನಡ್ಕೋತೇವೆ, ನಾವು ಕೆಟ್ಟದಾಗಿ ನಡ್ಕೊಂಡ್ರೆ ಅವರು ಸಹ ಕೆಟ್ಟದೇ ಕಲಿತಾರೆ. ನಾವು ಒಳ್ಳೇದಾಗಿ ನಡ್ಕೊಂಡ್ರೆ ಅವರು ಕೂಡ ಆ ಒಳ್ಳೆತನವನ್ನು ಕಲ್ತ್ಕೊಳ್ಳುತ್ತಾರೆ. ಯಾವ ರೀತಿ ಒಂದು ಗಿಳಿ ಕಟ್ಕೊಂತರ ಇದ್ದಾಗ ಹತ್ರ ಇದ್ದಾಗ ಏನ್ ಮಾಡುತ್ತೆ? ಗಿಳಿ ಕಟ್ಕೊಂಡಂಗೆ ಆಗುತ್ತೆ. ಆ ಗಿಳಿ ಒಂದು ಸಾಧು ಹತ್ರ ಇದ್ರೆ ಸಾಧುನ ಗುಣನೇ ಅದರಲ್ಲಿ ಬರುತ್ತೆ ಎಂಬುದಾಗಿ ನಾವು ನೋಡ್ತೇವೆ. ಇವತ್ತು ನಮ್ಮ ಮಕ್ಕಳು, ಇವತ್ತು ನಿಮ್ಮ ಮಕ್ಕಳು ಇವತ್ತು ನಿಮ್ಮ ಸೆರೆ ಮನೆಯಲ್ಲಿ ಕೈದಿಗಳಾಗಿ ಇವತ್ತು ಪಾಪದಲ್ಲಿ ಅವರು ಸಿಕ್ಬಿಡ್ತಾ ಇದ್ದಾರೆ ಅಂದ್ರೆ, ಇವತ್ತು ನೀವು ಮಾಡಿದಂತ ಪಾಪದಿಂದ ಆ ಸೈತಾನನ ಬಂಧನದ ನೀವಿರಬೇಕಾಗಿ ಆ ಸೈತಾನ ಏನ್ ಮಾಡ್ತಾನೆ, ನಿಮ್ಮ ಮಕ್ಕಳಿಗೆ ಕೂಡ ಆ ಬಂಧನದಲ್ಲಿ ಹಾಕಿ ಬಲೆ ಬೀಸ್ತಾ ಇದ್ದಾನೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀವು ಆ ಒಂದು ಕೆಟ್ಟ ಒಂದು ಚಟದಿಂದ, ಆ ಕುಡಿತದ ಆತ್ಮದಿಂದ ದೇವರು ನಿಮಗೆ ಬಿಡುಗಡೆ ಕೊಡ್ತಾ ಇದ್ದಾರೆ. ಇವತ್ತು ಸಾಮಾರ್ಯದ ಭಾಷೆ ಎಂಬ ಸ್ತ್ರೀಯರು ಈ ರೀತಿ ಮಾಡ್ತಾರೆ, ಗಂಡನಿಗೆ ಹೆಂಡತಿ ಕೂಡ ತಂದು ಕೊಡು ಕುಡಿಯಕ್ಕಂತ ಕೇಳ್ತಾ ಇದ್ದಾರಂತೆ. ಅವ್ರ ಮಕ್ಕಳು ಕೈದಿಗಳಾಗಕ್ಕೆ, ಸೆರೆ ಮೇಲೆ ಬೀಳಕ್ಕೆ ಅದೇ ಕಾರಣ ಎಂಬುದಾಗಿ ದೇವರ ವಾಕ್ಯಲ್ಲಿ ಬೋಧಿಸ್ತಾ ಇದೆ. ಅದೇ ರೀತಿ ಕರ್ತನ ಪ್ರೀತಿಯ ದೇವರ ಮಕ್ಕಳಿಗೆ ಗೊತ್ತು, ನಿನ್ನ ಕುಟುಂಬದಲ್ಲಿ ನಿನ್ನ ಮಕ್ಕಳು ಕೈದಿಗಳಾಗಿ ಕಳ್ಳತನ ಮಾಡಿ, ಸುಳ್ಳಾಡಿ, ಮೋಸ, ದರೋಡೆ, ಒಂದು ಕೊಲೆ ಮಾಡಿ ಜೈಲು ಸೇರಿದ್ದಾರೆ ಅಂದ್ರೆ ಅದಕ್ಕೆ ನೀನು ಮಾಡಿದ ಒಂದು ಕುಡಿತದ ಪಾಪದಿಂದ ಇವತ್ತು ನಿನ್ನ ಶಾಪ ನಿಮ್ಮ ಮಕ್ಕಳಲ್ಲಿ ಬಂದಿದೆ ಆಗಿದೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಆ ದೇವರು ನಿಮ್ಮ ಪಾಪವನ್ನು, ಆ ಶಾಪವನ್ನು ದೇವರು ಬಿಡುಗಡೆ ಮಾಡ್ತಾರೆ. ನೀವು ತಂದೆಯ ದೇವರನ್ನು ಯೇಸು ಕ್ರಿಸ್ತನು ಹತ್ರ ನೀವೆಲ್ಲ ಒಂದು ಬಿಟ್ಟು ಬಿಟ್ಟು ಕುಡಿತದ ಆತ್ಮನ ಬಿಟ್ಕೊಟ್ಟು ಗಂಡ ಹೆಂಡತಿ ನೀವು ಒಳ್ಳೆ ತಂದೆ ತಾಯಿಗಳಾಗಿ ಜೀವಿಸೋ ದೇವರು ಮಾರ್ಪಡಿಸ್ತಾರೆ. ಇವತ್ತು ನೀನು ಮಾರ್ಪಡ್ಬೇಕಾದ್ರೆ ನೀನು ದೇವರ ಕಡೆ ತಿರುಗಬೇಕು. ದೇವರ ಕಡೆ ಯೇಸು ಕ್ರಿಸ್ತನಿಗೆ ನಂಬಿ ನೀನು ದೇವರ ಕಡೆ ತಿರುಗಿದರೆ ದೇವರು ನೀನು ಕುಡಿತ ಚಟನ್ನು ಬಿಡುಗಡೆ ಕೊಟ್ಟು ನಿಮ್ಮ ಆ ಮಕ್ಕಳಿಗೊತ್ತು ಕೈದಿಗಳಾಗಿ ಸೆರೆ ಮೇಲೆ ಇದ್ದರೂ ಕೂಡ ದೇವರವರಿಗೆ ಬಿಡಿಸಿ ಅವ್ರಿಗೆ ಹೊಸ ಜೀವನವನ್ನು ಕೊಡ್ತಾರೆ. ಮತ್ತು ಆಲ್ರೆಡಿ ಇವತ್ತು ನೀವು ತಂದೆ ತಾಯಿ ಆಗಿರೋ ಒಳ್ಳೆಯವರು ಒಳ್ಳೆ ವಾಕ್ಯದಲ್ಲಿ ಪ್ರಾರ್ಥನೆ ನಡೆಯುವುದಾದರೆ ಇವತ್ತು ನಿಮ್ಮ ಮಕ್ಕಳು ನಿಮ್ಮನ್ನು ನೋಡಿ ಕೂಡ ಅವರು ನಿಮ್ಮಂತೆ ದೇವರನ್ನು ಆರಾಧಿಸಿಕೊಂಡು ದೇವರ ವಾಕ್ಯ ಕೇಳಿ ಅವರು ಯಾವುದೇ ಕೆಟ್ಟ ಮಾರ್ಗದಲ್ಲಿ ಒಂದು ಸೈತಾನ ಬಲೆ ಬೀಳದಂತೆ, ಯಾವುದೇ ಕೈದಿಗಳಾಗದಂತೆ, ಯಾವುದೇ ಕೆಟ್ಟ ಕೆಲಸ ಮಾಡದಂತೆ ಅವರು ಕೂಡ ಒಳ್ಳೆ ರೀತಿಯಿಂದ ದೇವರ ಮಾರ್ಗದಲ್ಲಿ ನಡೆಯುವಂತರಾಗಿದ್ದಾರೆ. ಅದಕ್ಕೆ ನೀವು ತಂದೆ ತಾಯಿಗಳಾಗಿರುವಂತ ನೀವು ಇವತ್ತು ಎಲ್ಲ ಒಂದು ಕೆಟ್ಟತನ ಬಿಟ್ಟು ಆ ದೇವರ ಮಕ್ಕಳಾಗಿ ಜೀವಿಸಿ ಆತನ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ದೇವರ ವಾಕ್ಯದಂತೆ ನಮ್ಮೆಲ್ಲರನ್ನು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್. Thank you, Jesus. Praise the Lord.